ಹೌದು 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 ಹೌದು.
30,000 ರೂಪಾಯಲ್ಲಿ ಈ ಒಂದು ಹಾಲ್ ಸಿಗತ್ತೆ. ಪಾಪದವರು ಒಂದು ಕಡಿಮೆ ಮಾಡಬೇಕು ಅಂತ ಹೇಳಿದ್ರೆ ಮಾಡಿ ಕೊಡ್ತೀರಾ?
ಅದೇ ಸ್ವಲ್ಪ ಎಸ್ಟಿಮೇಟ್ ಮಾಡಿ ಕೊಡ್ತಾರೆ, ಬಡವರಿಗೆ ಕಡಿಮೆ ಕಡಿಮೆ.
ಕಡಿಮೆ ಮಾಡಿ ಕೊಡ್ತೀರಾ? ಬರೇ ಕಡಿಮೆ ರೇಟಿಗೆ 30,000ಗೆ ಈ ಒಂದು ಲಕ್ಸುರಿ ಆಗಿರುವಂತಹ ಹಾಲ್ ನಿಮಗಾಗಿ ರೂಪುಗೊಂಡಿದೆ. ಜೊತೆಗೆ ನಿಮಗಾಗಿ ಒಂದು ಕಾಯ್ತಾ ಇದೆ, ನಿಮ್ಮ ಮನೆಯ ಫಂಕ್ಷನ್ಗಳಿಗೆ ಕಾಯ್ತಾ ಇದೆ. ಅಡ್ಕರ್ ಗಾರ್ಡನ್, ಎಸ್, sullia ದ ಮಾಣಿ ಮೈಸೂರು ರಸ್ತೆಯ ನಡುವಡ್ಕ ಎನ್ನುವಂತಹ ಒಂದು ಪ್ರದೇಶದಲ್ಲಿ ನೀವು ಮಂಗಳೂರಲ್ಲಿ ರಸ್ತೆ ಬದಿ ಹೋದಾಗ ಅಡ್ಯಾರ್ ಗಾರ್ಡನ್ ಫೇಮಸ್ ಆಗಿರುವಂತಹ ಅಡ್ಯಾರ್ ಗಾರ್ಡನ್ ಎಲ್ಲರ ಬಾಯಲ್ಲಿ ಮನೆ ಮಾತಾಗಿರುವಂತಹ ಒಂದು ಮದುವೆಯ ಹಾಲ್. ಇವಾಗ ನಮ್ಮ sullia ದ ಜಾಲ್ಸೂರು ಸಮೀಪ ನೀವು ನೋಡ್ತಾ ಇರ್ಬೋದು ಅಡ್ಕಾರ್ ಗಾರ್ಡನ್ ಅನ್ನುವಂತಹ ಒಂದು ಮದುವೆಯ ಸಭಾಂಗಣ ಸುಸಜ್ಜಿತವಾಗಿ ತೆರೆದುಕೊಂಡಿದೆ. ಜನರ ಕಾರ್ಯಕ್ರಮಗಳಿಗೆ ಬೇಕಾಗಿರುವಂತಹ ಎಲ್ಲ ಸೌಲಭ್ಯಗಳಿಂದ ತೆರೆದುಕೊಂಡಿರುವಂತಹದ್ದು ನೀವು ನೋಡ್ತಾ ಇರ್ಬೋದು. ರಸ್ತೆ ಬದಿ ಇರುವಂತಹ ಈ ಒಂದು ಹಾಲ್, ಅಲ್ಲಿ ಬಸ್ ಸ್ಟ್ಯಾಂಡ್ ಕೂಡ ಕಾಣಿಸುತ್ತೆ, ನಡುವಡ್ಕ ಬಸ್ ಸ್ಟ್ಯಾಂಡ್ ನೀವಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ಬೋದು. ಇದು ಮಾಣಿ ಮೈಸೂರು ರಸ್ತೆಯ ಕರೆಕ್ಟ್ ನಡುವಡ್ಕ ಬಸ್ ಸ್ಟ್ಯಾಂಡ್ನ ಕರೆಕ್ಟ್ ಮುಂಭಾಗವಿರುವಂತಹ ಈ ಒಂದು ಅಡ್ಕಾರ್ ಗಾರ್ಡನ್ನಲ್ಲಿ. ಎಸ್, ಅಡ್ಕರ್ ಗಾರ್ಡನ್ನ ಫ್ರಂಟ್ ಇದ್ದೀನಿ, ಫುಲ್ ಎಕ್ಸೈಟ್ ಆಗಿದ್ದೀನಿ ಒಳಗಡೆ ಹೋಗೋದಿಕ್ಕೆ. ಒಳಗಡೆ ಯಾವ ರೀತಿ ಅರೇಂಜ್ ಮಾಡಿದಾರೆ ಅನ್ನೋದು ನಿಮಗೆ ತೋರಿಸುವಂಥ ಒಂದು ಫುಲ್ ಕುತೂಹಲ ನನಗಿದೆ. ಹಾಗಾಗಿ ನಾನು ಒಳಗಡೆ ಹೋಗ್ತೀನಿ, ಒಳಗಡೆ ಹೋಗಿ ಮಾಲಕರನ್ನ ಮಾತಾಡಿಸ್ತೀನಿ. ನೀವೇನಾದರೂ ನಿಮ್ಮ ಮನೆಯ ಫಂಕ್ಷನ್ಗಳಿಗೆ ಸಭಾಂಗಣ ಹುಡುಕ್ತಾ ಇದ್ರೆ ಈ ಒಂದು ಸಭಾಂಗಣವನ್ನು ಚೂಸ್ ಮಾಡ್ಬೋದು. ಅತಿ ಕಡಿಮೆ ರೇಟಿಗೆ ನಿಮ್ಮ ಮನೆಯ ಫಂಕ್ಷನ್ಗಳಿಗೆ ಈ ಒಂದು ಸಭಾಂಗಣ ಸಜ್ಜಾಗಿರುವಂತಹದ್ದು. ಹಾಗಾದರೆ ಒಳಗಡೆ ಹೋಗ್ತೀನಿ, ಬನ್ನಿ ನನ್ನೊಂದಿಗೆ. ಒಳಗಡೆ ಯಾವ ರೀತಿ ಅರೇಂಜ್ ಮಾಡಿದ್ರ ಜೊತೆಗೆ ಯಾವ ರೀತಿ ವ್ಯವಸ್ಥೆಗಳಿವೆ ಅಂತ ತೋರಿಸ್ತೀನಿ, ಬನ್ನಿ. ಎಸ್, ಬನ್ನಿ, ಡೋರ್ ಓಪನ್ ಮಾಡ್ತೀನಿ ನಾನು. ಒಳಗಡೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹದ್ದು, ಜೊತೆಗೆ ನಿಮಗೊಂದು ಸರ್ಪ್ರೈಸ್ ಕಾದಿದೆ. ಅಂದರೆ ಯಾವ ರೀತಿ ಒಂದು ಮನೆಯನ್ನ ಒಂದು ಸಭಾಂಗಣವಾಗಿ ನಾವೊಂದು ರೂಪುಗೊಳಿಸ್ಬೋದು ಅನ್ನೋದನ್ನ ಇವರು ಮಾಡಿ ತೋರಿಸಿದ್ದಾರೆ. ಬನ್ನಿ, ನಾನು ಅಡ್ಕಾರ್ ಗಾರ್ಡನ್ ಒಳಗಡೆ ಹೋಗ್ತಾ ಇದ್ದೀನಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹದ್ದು ಅಡ್ಕಾರ್ ಗಾರ್ಡನ್, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಒಂದು ಸಭಾಂಗಣ. ಬನ್ನಿ, ಒಳಗಡೆ ಕಂಪ್ಲೀಟ್ ತೋರಿಸ್ತೀನಿ ನಾನು ಯಾವ ರೀತಿ ಇದೆ ಅನ್ನೋದನ್ನ. ತುಂಬಾನೇ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಮಾತಾಡಿಸ್ತೀನಿ ಮಾಲಕರ ಜೊತೆ ಕೂಡ, ಬನ್ನಿ. ಹಾಗಿದ್ರೆ ಅಡ್ಕರ್ ಗಾರ್ಡನ್ನ ಒಳಗಡೆ ಬಂದಿದ್ದೀನಿ ನಾನು. ನೀವು ನೋಡ್ತಾ ಇರ್ಬೋದು ನನ್ನ ಸುತ್ತಮುತ್ತ ಸಂಪೂರ್ಣವಾಗಿ ಚೇರ್ಗಳನ್ನ ಎಲ್ಲ ಇಟ್ಟು ರೆಡಿ ಮಾಡಿಟ್ಟಿದ್ದಾರೆ. ಒಂಥರ ನೋಡೋದಿಕ್ಕೂ ಕೂಡ ಈ ತರ ಕೂಡ ಒಂದು ಸಭಾಂಗಣವನ್ನ ಕ್ರಿಯೇಟ್ ಮಾಡ್ಬೋದು ಅನ್ನುವಂತಹ ಯೋಚನೆ ನನ್ನಲ್ಲಿ ಕೂಡ ಬಂದಿದೆ. ಹಾಗಾಗಿ ನಾನು ಮಾಲಕರನ್ನ ಮಾತಾಡಿಸ್ತೀನಿ, ಅವರು ಒಳಗಡೆ ಇದ್ದಾರೆ. ಸಿದ್ದಿಕ್ ಅಜ್ಜಾವರ ಅನ್ನುವಂಥವರ ಈ ಒಂದು ಸಭಾಂಗಣ ಅಡ್ಕಾರ್ ಗಾರ್ಡನ್, ಅವರ ಮಾವ ನಮ್ಮೊಂದಿಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಸ್ವಲ್ಪ ಆರಾಮಾಗಿದ್ದೆ.
ಆರಾಮಿದ್ದೀರಾ? ಓಕೆ. ಅಡ್ಯಾರ್ ಗಾರ್ಡನ್ ಮಂಗಳೂರಲ್ಲಿ ಫೇಮಸ್, ಬಟ್ ಇಲ್ಲಿ sullia ದಲ್ಲಿ ಒಂದು ಮಾಣಿ ಮೈಸೂರು ಹೆದ್ದಾರಿಯಲ್ಲಿ ಅಡ್ಕಾರ್ ಗಾರ್ಡನ್ ಅನ್ನುವಂತಹದೊಂದನ್ನು ತೆರೆದುಕೊಂಡಿದ್ದೀರಾ.
ಹೌದು, ಇಲ್ಲಿ ಅಡ್ಕಾರ್ ಗಾರ್ಡನ್, ಅಡ್ಕಾರ್ ಗಾರ್ಡನ್. ಹೌದು ಹೌದು ಹೌದು
ನೀವೊಂದು ಒಳ್ಳೆಯ ಬ್ಯೂಟಿಫುಲ್ ಆಗಿರುವಂತಹ ಒಂದು ಸಭಾಂಗಣವನ್ನ ಕೂಡ ರೆಡಿ ಮಾಡಿದ್ದೀರಾ ಅಲ್ವಾ ಸರ್?
ಹೌದು ಹೌದು.
ನಿಮ್ಮ ಹೆಸರು?
ನನ್ನ ಹೆಸರು ಅಬ್ದುಲ್ಲಾ, ಜಯನಗರ, ಬೆಂಗಳೂರು.
ಓಕೆ. ನಿಮ್ಮ ಅಳಿಯ ಇದೊಂದು ಸಭಾಂಗಣ ಮಾಡಿರುವಂತಹದ್ದು, ಕ್ರಿಯೇಟ್ ಮಾಡಿದ್ದು.
ಸಿದ್ದಿಕ್. ಹೌದು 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 ಹೌದು.
ಓಕೆ ಸರ್, ಬನ್ನಿ ನಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ.
ಓಕೆ ಓಕೆ
ಆ್ಯಕ್ಚುಲಿ ನೀವು ನಿಮ್ಮ ಬಾಯಿಂದ ಕೇಳಿದ್ರೆ ಚೆನ್ನಾಗಿರುತ್ತೆ, ಯಾವ ರೀತಿ ಇದೆ ಈ ಒಂದು ಸಭಾಂಗಣ ಚೆನ್ನಾಗಿರುತ್ತೆ.
ಓಕೆ ಮ್ಯಾಮ್.
ನನಗೆ ಹೊಸತಲ್ವಾ, ಹಾಗಾಗಿ ಹೇಳ್ತಾ ಹೋಗಿ, ಜೊತೆಗೆ ಜನರಿಗೆ ಕೂಡ ಹೇಳ್ತಾ ಹೋಗಿ ಬನ್ನಿ.
ಹೌದು ಹೌದು. ಓಕೆ ಓಕೆ.
ಇದು ಫುಲ್ ಅಂದರೆ ಓಕೆ ಓಕೆ
ಇದು ಫುಲ್ಲು ಊಟ ಮಾಡುವ ವ್ಯವಸ್ಥೆ ಎಲ್ಲ ಇದೆ. ಅಂದರೆ ಒಂದು ಈಗ ಇಷ್ಟರ ಜಾಗ ಖಾಲಿದ್ದು ಕೂಡ ಒಂದು 200 ಜನರಿಗೆ ಊಟ ಮಾಡುವ ವ್ಯವಸ್ಥೆ ಹೀಗೆ ಇದೆ.
ಓಕೆ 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 600 ಜನರಿಗೆ ಮಾಡ್ಬೋದು.
ಫುಲ್ಲು ಮಾಡಿದರೆ ಒಂದು 400 ಜನರಿಗೆ ಊಟ ಮಾಡುವ ಒಂದು ವ್ಯವಸ್ಥೆ ಇದೆ.
ಓಕೆ ಓಕೆ ಓಕೆ
ಮತ್ತು ಹೆಂಗಸರಿಗೆ ಆಚೆ ಸೈಡಲ್ಲಿದೆ, ಮಹಿಳೆಯರಿಗೆ.
ಓಕೆ. ಮಹಿಳೆಯರಿಗೆ ಆ ಸೈಡ್ ಇದೆ. ಓಕೆ ಓಕೆ.
ಹೌದು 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 ಹೌದು
ಪುರುಷರಿಗೆ ಈ ಸೈಡ್ ಬರುತ್ತೆ, ಜೊತೆಗೆ ಆಚೆ ಮಹಿಳೆಯರಿಗೆ ಕೂಡ ಇದೆ. ನಿಮಗೆ ಈ ಒಂದು ಅಡ್ಕಾರ್ ಗಾರ್ಡನ್ ಮಾಡಬೇಕು ಅನ್ನುವಂತಹ ಪ್ಲಾನ್ ಹೇಗೆ ಬಂತು ಸರ್? ಅಂದರೆ ಮನೆ ಇದೆ, ಮನೆಯನ್ನ ನೀವು ಒಂದು ಥೀಮ್ ಆಗಿ ಇಟ್ಕೊಂಡು ಈ ಒಂಥರ ಹಾಲ್ ಮಾಡಿದಿರಾ, ಚೆನ್ನಾಗಿದೆ, ಒಂಥರ ಹೊಸ ಕ್ರಿಯೇಟಿವಿಟಿ ಆಗಿ ಮಾಡಿದಿರಾ.
ಹೌದು ಹೌದು ಹೌದು.
ಯಾವ ಥರ ಯೋಚನೆ ಬಂತು ಅಂತ?
ಅಲ್ಲ, ನಾವು ಫಸ್ಟಿಗೆ ಇದು ಮಸ್ಜಿದಿನ ಕೈಯಲ್ಲಿದ್ದು, ನಡುವಡ್ಕ ಮಸ್ಜಿದ್, ಅವರ ಕೈಯಿಂದ ನಾವು ಪರ್ಚೇಸ್ ಮಾಡುವಾಗಲೇ ನಾವೊಂದೊಂದು ಇಂಥ ಒಂದು ಉದ್ದೇಶ ಇಟ್ಟುಕೊಂಡು ನಾವು ಪರ್ಚೇಸ್ ಮಾಡಿದ್ವಿ, ಪ್ಲ್ಯಾನಲ್ಲೇ ಮಾಡಿದ್ದು.
ಓಕೆ ಓಕೆ ಓಕೆ. ಪರ್ಚೇಸ್ ಮಾಡಿದ್ದು. ಓಕೆ. ಹಾಂ, ಪ್ಲ್ಯಾನಲ್ಲಿ ಮಾಡಿದ್ದು. Okay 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 ಓಕೆ.
ಹೌದು, ಒಂದು ಮದುವೆ ಹಾಲ್ ಮಾಡುವ ಅಂತೇಳಿ ಒಂದು ಅಂದರೆ ಇಷ್ಟು ಇದು ನೆನೆಸಲಿಲ್ಲ ನಾವು, ಮತ್ತೆ ಮಾಡಿ ಮಾಡಿ.
ಇಷ್ಟು ಚೆನ್ನಾಗಿ ಆಗ್ಬೋದು ಅನಿಸಿಲ್ಲ, ಬಟ್ ಚೆನ್ನಾಗಿ ಆಗಿದೆ, ಫೈನಲ್ ಟಚ್ ಚಂದ ಆಗಿದೆ.
ಹೌದು ಹೌದು, ನೆನೆಸಲಿಲ್ಲ, ಚೆನ್ನಾಗಿ ಆಗಿದೆ. ಹೌದು, ಇನ್ನು ಸ್ವಲ್ಪ ಚಿಲ್ಲರೆ ಚಿಲ್ಲರೆ ಕೆಲಸ ಎಲ್ಲ ಬಾಕಿ ಇದೆ, ಎಲ್ಲ ಆದ ಮೇಲೆ ಈಗ ಆಲ್ರೆಡಿ ಮೊನ್ನೊಂದು ಮದುವೆ ಆಯಿತು.
ಹೌದು ಹೌದು. ಓಕೆ.
ಈಗ ಓಪನಿಂಗ್ ಆಗಲಿಲ್ಲ, ಆದರೂ ಕೂಡ ಫಸ್ಟಿಗೆ ಬಂದಂಥ ಒಂದು ವಾಟರನ್ನು ಬಿಡೋದು ಬೇಡ ಅಂತೇಳಿ ಒಂದು ಇದು ಮಾಡಿದ್ವಿ ನಾವು.
ಮೊನ್ನೆಂದು ಆಯಿತಾ? ಓಕೆ ಓಕೆ. ಹಾಂ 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 ಆಗಿದೆ.
ಹೌದು
ಓಕೆ. ಇದು ಮಾಣಿ ಮೈಸೂರು ಹೆದ್ದಾರಿಲಿರುವಂತಹದ್ದು. ಹಾಗಾಗಿ ಇದು ನಿಮಗೆ ಈಚೆ ನಮ್ಮ ಕಾಸರಗೋಡು ಗಡಿಭಾಗದವರಿಗೆ ಕೂಡ ಯೂಸ್ ಆಗುತ್ತೆ ಅಲ್ಲ ಸರ್?
ಹೌದು, ಯೂಸ್ ಆಗ್ತದೆ, ಯೂಸ್ ಆಗ್ತದೆ,
ಕಾಸರಗೋಡು ಗಡಿಭಾಗದವರಿಗೆ ಕೂಡ ಯೂಸ್ ಆಗುತ್ತೆ, ಜೊತೆ ಪುತ್ತೂರು ಗಡಿಭಾಗದವರಿಗೆ ಕೂಡ ಯೂಸ್ ಆಗುತ್ತೆ.
ಯೂಸ್ ಆಗ್ತದೆ.
ಅದರ ಹಾಗೆ ಕೂಡ sullia ನಮ್ಮ ಬೊಳುಬೈಲು, ಜಾಲ್ಸೂರು, ಜೊತೆಗೆ ಆ ಕಡೆ ಸುಳ್ಯಪೇಟೆ, ಗಾಂಧಿನಗರ, ಅಲ್ಲಿ ಎಲ್ಲವೂ ಕಡೆ ಎಲ್ಲ ಜನರಿಗೆ ಕೂಡ ಈ ಒಂದು ಹಾಲ್ ಯೂಸ್ ಆಗುತ್ತೆ. ಯಾಕೆಂತ ಹೇಳಿದ್ರೆ ಮಿಡ್ಲಲ್ಲಿರುವಂತಹದ್ದು ನಡುವಡ್ಕ ಅನ್ನುವಂತಹ ಈ ಒಂದು ಪ್ರದೇಶದಲ್ಲಿ ಈ ಒಂದು ಅಡ್ಕಾರ್ ಗಾರ್ಡನ್ ಅನ್ನುವಂತಹ ಒಂದು ಸಭಾಂಗಣ ತೆರೆದುಕೊಂಡಿರುವಂತಹದ್ದು. ಅವರು ಹೇಳಿದ್ರು ಓಪನ್ ಆಗಿಲ್ಲ, ಬಟ್ ಮೊನ್ನೆೊಂದು ಫಂಕ್ಷನ್ ಆಯಿತು. ಯಾಕೆಂತ ಹೇಳಿದ್ರೆ ಅವರೇ ಕೇಳ್ಕೊಂಡು ಬಂದ್ರು, ಹಾಗಾಗಿ ಬಿಡೋದು ಬೇಡ, ಫಸ್ಟ್ ಬೋಣಿನ ಯಾಕೆ ಬಿಡೋದು ಅನ್ನುವಂತಹ ಮಾತನ್ನ ಹೇಳಿದ್ರು.
ಹೌದು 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 ಹೌದು
ಬನ್ನಿ ಸರ್, ನಾವು ಮುಂದೆ ಹೋಗೋಣ, ಹೇಳ್ತಾ ಹೋಗಿ.
ಹೌದು
ನೀವು ನೋಡ್ತಾ ಇರ್ಬೋದು ಇಲ್ಲಿ ಸಂಪೂರ್ಣವಾಗಿ ಚೇರ್ಗಳನ್ನ ಸೆಟ್ ಮಾಡಿಟ್ಟಿದ್ದಾರೆ ನೀಟಾಗಿ. ಇದು ಪುರುಷರಿಗಿರುವಂತಹ ಒಂದು ಸಭಾಂಗಣ ನೀವು ಆ ಕಡೆ ನೋಡ್ತಾ ಇರ್ಬೋದು, ಸಭಾಂಗಣ ಕಾಣಿಸ್ತಾ ಇದೆ. ಆ ಕಡೆ ಸಭಾಂಗಣ ಕ್ರಿಯೇಟ್ ಮಾಡಿ, ಜೊತೆಗೆ ಆ ಕಡೆ ಮಹಿಳೆಯರಿಗೆ ಬೇಕಾಗಿರುವಂತಹ ಸಭಾಂಗಣ. ಜೊತೆಗೆ ನಾನು ಒಳಗಡೆ ಕೂಡ ತೋರಿಸ್ತೀನಿ, ಮನೆ ಕಾಣಿಸ್ತಿದೆ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಚೆನ್ನಾಗಿರುವಂತಹ 3 ಬೆಡ್ರೂಮ್ ಇರುವಂತಹ ಮನೆ. ಮನೆಯ ಒಳಗಡೆ ನೀವೇನಾದ್ರೂ ಮದುವೆ ಮದುಮಗಳಾಗಿದ್ರೆ ಅಥವಾ ನೀವೇನಾದ್ರೂ ಫಂಕ್ಷನ್ ಮಾಡಿದ್ರೆ, ನಿಮ್ಮ ಫ್ಯಾಮಿಲಿ ಬಂದ್ರೆ ಅವರಿಗೆ ರೆಸ್ಟ್ ಮಾಡೋದಿಕ್ಕೆ ಅಥವಾ ಫ್ರೆಶ್ ಅಪ್ ಆಗೋದಿಕ್ಕೆ ಅಲ್ಲಿ ಒಳಗಡೆ ಕೂಡ ರೂಮ್ ಇದೆ ಅಲ್ಲ ಸರ್?
ಹೌದು, ಇದೆ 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 ಇದೆ.
ಹೌದು, ಹೇಳಿ ಎಷ್ಟು ರೂಮ್ ಇದೆ ಮನೆ ಸಾಮಾಂತ?
ಅದು ನಾವು ಅದರಲ್ಲಿ ಮನೆ ಸಮೇತ ಕೊಡೋದು, ಅಂದರೆ ಹಾಲ್ ಮಾತ್ರ ಆಗಿ ಕೊಡುವುದಲ್ಲ.
ನೀವು ಯಾರು ಇರೋದಿಲ್ಲ ಅಲ್ಲಿ? ಹಾಂ, ಓಕೆ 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 4 ಬೆಡ್ರೂಮ್ ಇದೆ.
ಅದರಲ್ಲಿ ನಿಮಗೆ 4 ಬೆಡ್ರೂಮ್ ಇದೆ, ಅದರಲ್ಲಿ 4 ಬೆಡ್ರೂಮ್, ಅದರಲ್ಲಿ ಒಂದು ರೂಮನ್ನು ಬಿಟ್ಟು ಉಳಿದವೆಲ್ಲ ನಾವು ಕೊಡ್ತೇವೆ.
ಓಕೆ, ಹಾಂ, ಕೊಡ್ತೀರಾ? ಓಕೆ, ಇಲ್ಲಿ ಯಾರು ಇರೋದಿಲ್ಲ, ನೀವು ಬಂದವರಿಗೆ ಕೊಡ್ತೀರಾ?
ಇಲ್ಲ, ಬಂದವರಿಗೆ ನಾವು ಒಬ್ಬರೇ ಇರ್ತದೆ, ಒಂದು ರೂಮ್ ಕೊಟ್ಟು ಉಂಟು ಸಪ್ರೇಟಾಗಿ.
ಓಕೆ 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 ಓಕೆ, ಬಂದವರಿಗೆ ಬಿಟ್ಟು ಕೊಡ್ತೀರಾ? ಇದೇ ಸಭಾಂಗಣ ಚಾರ್ಜಲ್ಲಿ ಅದು ಕೂಡ ಆಗತ್ತೆ.
ಹೌದು, ಬಿಟ್ಟು ಬಿಟ್ಟು. ಹೌದು ಹೌದು ಹೌದು.
ಓಕೆ, ಎಷ್ಟು ಚಾರ್ಜ್ ಮಾಡ್ತೀರಾ ಸರ್ ನೀವು?
ನಾವು ಈಗ ಒಂದು 30,000 ರೂಪಾಯಿ ಫಿಕ್ಸ್ ಮಾಡಿದ್ವಿ.
ಹಾಂ, 30,000 ಫಿಕ್ಸ್ ಮಾಡಿದ್ರೆ ಒಂದು ಫಂಕ್ಷನಿಗೆ.
ಫಿಕ್ಸು, ಹೌದು. ಅದು ಮತ್ತು ಕ್ಲೀನಿಂಗ್.
ಆಲ್ ಕಮ್ಯುನಿಟೀಸ್ ಯಾರು ಸಹ ಬರ್ಬೋದು, ಯಾರು ಬೇಕಾದ್ರೂ ಬರ್ಬೋದು, ಕೊಡ್ತೀರಾ.
ಹೌದು ಹೌದು, ಯಾರು ಬರ್ಬೋದು, ಯಾರು ಬರ್ಬೋದು. ಹೌದು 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 ಹೌದು.
30,000 ರೂಪಾಯಲ್ಲಿ ಈ ಒಂದು ಹಾಲ್ ಸಿಗತ್ತೆ. ಜೊತೆಗೆ ಪಾಪದವರು ಅಂದ್ರೆ ಕಡಿಮೆ ಮಾಡಬೇಕು ಅಂತ ಹೇಳಿದ್ರೆ ಮಾಡಿ ಕೊಡ್ತೀರಾ?
ಅದೇ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿ ಕೊಡ್ತಾರೆ, ಕಡು ಬಡವರಿಗೆ ಕಡಿಮೆ ಕಡಿಮೆ ಕೊಡ್ತಾರೆ.
ಕಡಿಮೆ ಮಾಡಿ ಕೊಡ್ತೀರಾ? ಓಕೆ ಸರ್, ಬನ್ನಿ ನೀವು ಮುಂದೆ
ಅಂದರೆ ನಮ್ಮ ಖರ್ಚಿನ ಹಣ ಮಾತ್ರ ತೆಗೆದು ಕೂಡ ನಾವು ಕೊಡುವಂಥ ಉದ್ದೇಶ ಇದೆ.
ಕೊಡುವಂಥ ವ್ಯವಸ್ಥೆ ಇದೆ.
ಹೌದು ಹೌದು.
ಓಕೆ ಸರ್, ಮುಂದಕ್ಕೆ ಹೋಗುವ, ಹೇಳ್ತಾ ಹೋಗಿ.
ಹೋಗಿ ಬನ್ನಿ ಬನ್ನಿ ಬನ್ನಿ.
ಅಲ್ಲಿ ಒಂದು ಚೆನ್ನಾಗಿರುವಂತಹ ಒಂದು ಕಿಚನ್ ಕಾಣಿಸ್ತಾ ಇದೆ.
ಅಲ್ಲಿದೆ. ಹೌದು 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 ಹೌದು
ಜೊತೆಗೆ ನೀವು ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಫುಲ್ ವಾಲ್ಸ್ ಹಾಕಿದ್ದಾರೆ, ಬ್ಯೂಟಿಫುಲ್ ಆಗಿರುವಂತಹ ವಾಲ್ಸ್ ಕೂಡ ಹಾಕಿದ್ದಾರೆ. ಈ ಒಂದು ಸಭಾಂಗಣ ಚೆನ್ನಾಗಿ ಕಾಣಿಸ್ಬೇಕನ್ನುವಂಥ ಉದ್ದೇಶದಿಂದ ಈ ಒಂದು ವಾಲ್ಸ್ಗಳನ್ನ ಕ್ರಿಯೇಟ್ ಮಾಡಿದ್ದಾರೆ. ಅಲ್ಲಿ ಕಿಚನ್ ಕೂಡ, ನೀವೇನಾದ್ರೂ ಫುಡ್ ಪ್ರಿಪೇರ್ ಮಾಡ್ಬೇಕಾದ್ರೆ ಬ್ಯಾಕ್ ಸೈಡ್ ಕಿಚನ್ ಇದೆ. ಬನ್ನಿ ನಾನು ತೋರಿಸ್ತೀನಿ, ಸರ್ ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ, ಬನ್ನಿ. ಇದು ವಿಸ್ತಾರವಾಗಿರುವಂತಹ ಕಿಚನ್ ಅಲ್ವಾ ಸರ್?
ಹೌದು ಹೌದು ಹೌದು
ಹೋಗಿ ಹೇಳಿ. ಇಲ್ಲಿ ಅಂದ್ರೆ ಫುಡ್ ಪ್ರಿಪೇರ್ ಮಾಡ್ಬೋದು, ಪಾತ್ರೆ ಕೂಡ ನೀವೇ ಕೊಡ್ತೀರಾ?
ಹೌದು. ಎಲ್ಲ ಎಲ್ಲ ನಾವು ಕೊಡ್ತೀವಿ, ಎಲ್ಲ ನಾವು ಕೊಡ್ತೀವಿ, ಎಲ್ಲ ನಾವು ಕೊಡ್ತೀವಿ.
ನೀವೇ ಕೊಡ್ತೀರಾ? ಓಕೆ ಓಕೆ, ಒಂದು ಅಂದಾಜು ಎಷ್ಟು ಜನರ ಒಂದು ಹಾಲ್ ಸರ್ ಇದು ನಿಮ್ಮ ಪ್ರಕಾರ?
ಒಂದು 2,000ರಿಂದ 3,000ವರೆಗೆ ಮೇಂಟೈನ್ ಮಾಡ್ಬೋದು, ಸೇರ್ಬೋದು, ಮಾಡ್ಬೋದು, ಆರಾಮ್ಸೆ ಮಾಡ್ಬೋದು.
3,000 ಜನ ಸೇರ್ಬೋದು, ಮಾಡ್ಬೋದು, ಆರಾಮ್ಸೆಗೆ ಮಾಡ್ಬೋದಲ್ಲ. ಫುಡ್ ಕೂಡ ನಾನ್ ವೆಜ್ ಎಲ್ಲ ಎರಡು ಕೂಡ ಮಾಡ್ಬೋದು.
ಏನು ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು.
ನೀವು ನೋಡ್ತಾ ಇರ್ಬೋದು ಇಲ್ಲಿ ಪಾತ್ರೆಗಳು ಕೂಡ ಇವೆ, ಇವ್ರದ್ದೇ ಪಾತ್ರೆ ಕೂಡ ರೆಡಿ ಮಾಡಿಟ್ಟಿದ್ದಾರೆ. ಅವ್ರು ಹೇಳ್ತಾ ಇದ್ರು ಅಳಿಯ ಮತ್ತೆ ನನ್ನದು ಅಂದ್ರೆ ಮಾವ ಅಳಿಯ ಸೇರ್ಕೊಂಡು ಈ ಒಂದು ಕಾನ್ಸೆಪ್ಟ್ ಮಾಡಿರುವಂತಹದ್ದು ಅಂತ ಹೇಳಿ ಅಂತ. ನಮಗೆ ಈ ಥರನೇ ಮಾಡ್ಬೇಕನ್ನುವಂತಹ ಉದ್ದೇಶ ಇತ್ತು. ಹಾಗಾಗಿ ಈ ಮನೆಯನ್ನ ಪರ್ಚೇಸ್ ಮಾಡಿಕೊಂಡು ಈ ಥರ ಒಂದು ಅಡ್ಕಾರ್ ಗಾರ್ಡನ್ ಅನ್ನುವಂತಹ ಒಂದು ಸಭಾಂಗಣವನ್ನ ಕ್ರಿಯೇಟ್ ಮಾಡಿದ್ದೀವಿ. ಜೊತೆಗೆ ಅವ್ರು ಹೇಳ್ತಾ ಇದ್ರು ಬಡವರಿಗೆ ಕಡಿಮೆಲಿ ಕೊಡ್ತೀವಿ ಅಂತ, ನಮ್ಮ ಖರ್ಚನ್ನ ನೋಡ್ಕೊಂಡು ಬಡವರಿಗೆ ಕಡಿಮೆ ಕೊಡ್ತೀವಿ, ಜೊತೆಗೆ ಎಲ್ಲಾ ಫಂಕ್ಷನ್ಗಳಿಗೆ ಕೂಡ ಕೊಡ್ತಿರುವಂತಹ ಮಾತನ್ನ ಹೇಳಿದ್ರಲ್ಲ ಸರ್.
ಕೊಡ್ತೀರಿ ಕೊಡ್ತೀರಿ ಎಲ್ಲ ಎಲ್ಲ.
ಓಕೆ ಸರ್, ಇದು ಸಪ್ರೇಟ್ ದಾರಿ ಕೂಡ ಇದೆ ಅಲ್ವಾ?
ಹೌದು, ಸಪ್ರೇಟ್ ಹೆಂಗಸರಿಗೆ ಬರಲಿಕ್ಕೆ ಅಂದರೆ ಸಪ್ರೇಟ್.
ಹಾ, ಹೆಂಗಸರಿಗೆ ಬರ್ಲಿಕ್ಕೆ ಈಗ ನಿಮ್ಮ ಕಲ್ಚರಲ್ಲಿ ಒಂದೇ ದಾರಿಯಿಂದ ಬರಬಾರ್ದು ಅಂತ.
ಹೌದು, ಸಪ್ರೇಟ್ ಸಪ್ರೇಟ್ ಅದು. ಹೌದು, ಒಂದು ಬರಬಾರ್ದು ಅಂತೇನಿಲ್ಲ, ಬರ್ತಾರೆ, ಅದು ಅಕಸ್ಮಾತ್ ಬರುವವರು.
ಹಾ ಹಾ ಬರ್ತಾರೆ, ಬಟ್ ನಿಮ್ಮದೊಂದು ಕಲ್ಚರ್ ಆದ ಕಾರಣ ಅವ್ರು ಹೇಳ್ತಾ ಇರುವಂಥದ್ದು ನಮ್ಮ ಕಲ್ಚರ್.
ಹೌದು, ಕಲ್ಚರ್.
ಹಾಗಾಗಿ ಜೆಂಟ್ಸ್ ಆ ಕಡೆಯಿಂದ ಬರ್ಬೋದು, ಲೇಡೀಸ್ ಈ ಕಡೆಯಿಂದ ಬರ್ಬೋದು ಅಂತ.
ಹೌದು ಹೌದು, ಈ ಬರ್ಬೋದು. ಹೌದು, ಈ ಕಡೆಯಿಂದ ಬರ್ಬೋದು, ಈ ಕಡೆ ಹೋಗ್ಬೋದು.
ಅಂದ್ರೆ ಓಪನ್ ಟು ಆಲ್, ಯಾವುದೇ ಕಮ್ಯುನಿಟಿ ಕೂಡ ಕೊಡ್ತಾರೆ, ಬಟ್ ನಮ್ಮ ಕಮ್ಯುನಿಟಿಯಲ್ಲಿ ಈ ತರ ಲೇಡೀಸ್ ಇಲ್ಲೇ ಬರ್ಬೋದು, ಜೆಂಟ್ಸ್ ಅಲ್ಲೇ ಬರ್ಬೋದು ಅನ್ನುವಂಥ ಮಾತನ್ನು ಅವರು ಹೇಳಿರುವಂತಹದ್ದು.
ಹೌದು ಹೌದು
ಈ ಕಡೆ ಸಂಪೂರ್ಣವಾಗಿ ಜಾಗ ಕೂಡ ಇದೆ, ನೀವು ನೋಡ್ತಾ ಇರ್ಬೋದು ಸಂಪೂರ್ಣವಾಗಿ. ಇಲ್ಲಿಯೂ ಕೂಡ ಹಾಗೆ, ಇಲ್ಲಿ ಎಂಟ್ರೆನ್ಸ್ ಆ ಕಡೆ ಮಹಿಳೆಯರಿಗೆ ಸಭಾಂಗಣ ಇರುವ ಕಾರಣ ಇಲ್ಲೇ ದಾರಿ ಕೂಡ ಇದೆ, ಇಲ್ಲೇ ನಿಮಗೆ ಈ ಒಂದು ದಾರಿಯಲ್ಲಿ ಹೋಗ್ಬೋದಲ್ವಾ ಸರ್?
ಹೌದು ಹೌದು ಹೌದು.
ಹೌದು, ಇಲ್ಲೇ ಹೋಗ್ಬೋದು. ಹಾಗಾದ್ರೆ ಮನೆಯ ಒಳಗಡೆ ಕೂಡ ತೋರಿಸ್ತೀವಿ. ಒಳಗಡೆ ಒಳ್ಳೆಯ ಒಂದು ಥೀಮ್ ಇಟ್ಕೊಂಡು ಮಾಡಿದ್ದಾರೆ. ಹಾಗಾಗಿ ಒಳಗಡೆ ಚೆನ್ನಾಗಿದೆ. ಒಳಗಡೆ ಡ್ರೆಸ್ಸಿಂಗ್ ರೂಮ್ ಅಥವಾ ನಿಮಗೆ ಫ್ರೆಶ್ ಅಪ್ ಆಗೋದಕ್ಕೆ ರೂಮ್ ಕೂಡ ಚೆನ್ನಾಗಿದೆ. ಒಳಗಡೆ ಹೋಗೋಣ ಬನ್ನಿ. ನಾನು ಆವಾಗಲೇ ಹೇಳ್ತಾ ಇದ್ದೆ, ಒಳಗಡೆ 4 ಬೆಡ್ರೂಮ್ನ ರೂಮ್ ಇದೆ. ಈ ಒಂದು ಹಾಲನ್ನು ಯಾರು ಯೂಸ್ ಮಾಡ್ಕೊಳ್ತೀರಾ ಅವರಿಗೆ ಈ ಒಂದು ಮನೆಯನ್ನು ನಿಮಗೆ ಬಿಟ್ಕೊಡ್ತಾರೆ. ನಿಮಗೆ ಕಂಪ್ಲೀಟಾಗಿ ಫ್ರೆಶ್ ಅಪ್ ಆಗೋದಕ್ಕೆ ಅಥವಾ ಮೇಕಪ್ ಮಾಡೋದಕ್ಕೆ ಈ ಒಂದು ಮನೆಯನ್ನು ಬಿಟ್ಕೊಡ್ತಾರೆ ಅನ್ನುವಂತಹ ಮಾತನ್ನು ಹೇಳಿದರು ಸರ್.
ಬನ್ನಿ ಬನ್ನಿ ಮೇಡಮ್, ಬನ್ನಿ.
ಓಕೆ ಓಕೆ, ಅವರು ಒಳಗಡೆ ಇನ್ವೈಟ್ ಮಾಡ್ತಾ ಇದ್ದಾರೆ, ನೀವು ಕೂಡ ಒಳಗಡೆ ಬನ್ನಿ. ಇಲ್ಲಿ ತೋರಿಸ್ತಾ ಇದ್ದಾರೆ.
ಇದು ನೋಡಿ, ಇದೊಂದು ಲಿವಿಂಗ್ ರೂಮ್ ಅದು.
Okay, living room.
ಕೆಲಸ ಎಲ್ಲ ಆಗಲಿಲ್ಲ, ಕೆಲಸ ಸ್ವಲ್ಪ ಫರ್ನಿಚರ್ ಅದೆಲ್ಲ ಮಾಡಬೇಕು.
Okay okay, living room ಅಲ್ಲ ಸರ್ ಇದು?
ಲಿವಿಂಗ್ ರೂಮಲ್ಲಿ, ಹೌದು ಹೌದು ಹೌದು.
ಓಕೆ, ಒಳಗಡೆ ತೋರಿಸ್ತಾರೆ ಲಿವಿಂಗ್ ರೂಮ್ ಎಷ್ಟು ವಿಸ್ತಾರವಾಗಿದೆ ಅಂತ.
ಬನ್ನಿ ನೋಡಿ.
ಈ ಥರ ಫ್ರಂಟ್ ಬಂದಾಗ ಈ ಒಂದು ರೂಮ್ ಸಿಗತ್ತೆ. ನೀವೇನು ದೊಡ್ಡ ಫ್ಯಾಮಿಲಿ ಅಂದರೆ ಈ ಥರ ಒಂದು ಜನಗಳಿಗೆ ಬೇಕಾಗತ್ತೆ.
ಹೌದೌದು ಹೌದು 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 ಹೌದು.
ತುಂಬ ಜನರು ಬಂದಾಗ ಅವ್ರಿಗೆ ಯೂಸ್ ಆಗತ್ತಲ್ಲ ಸರ್. ಈ ಥರ ಲಿವಿಂಗ್ ರೂಮ್ ಇದೆ, ಚೆನ್ನಾಗಿದೆ. ಒಳಗಡೆ ಟೈಲ್ಸ್ ಎಲ್ಲ ಹಾಕಿ ಒಳಗಡೆ ಇಂಟೀರಿಯರ್ ಡಿಸೈನ್ ಎಲ್ಲ ಮಾಡಿ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಮನೆ ಕೂಡ. ಜೊತೆಗೆ 4 ಬೆಡ್ರೂಮ್ ಕೂಡ ಇದೆ. ನಿಮಗೆ ಮನೆಯ ಒಂಥರ ಫೀಲ್ ಕೂಡ ಕೊಡುತ್ತೆ. ಯಾಕೆಂತ ಹೇಳಿದ್ರೆ ನಿಮಗೆ ಹಾಲ್ ಅಂತ ಹೇಳಿದ್ರೆ ಸಣ್ಣ ಇಕ್ಕಟ್ಟಾಗಿರುವಂತಹ ಒಂದು ರೂಮ್ ಸಿಗತ್ತೆ. ಬಟ್ ಇಲ್ಲಿ ಮನೆಯನ್ನೇ ಬಿಟ್ಟು ಕೊಡ್ತಾರೆ. 2000 ಜನರಿಗೆ ಈ ಒಂದು ಅಡ್ಕಾರ್ ಗಾರ್ಡನ್ ತೆರೆದುಕೊಂಡಿರುವಂತಹದ್ದು. ಸರ್ ಬನ್ನಿ, ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ ನನಗೆ.
ಇದೊಂದು ಡೈನಿಂಗ್,
ಓಕೆ, ಇಲ್ಲಿ ಡೈನಿಂಗ್ ಹಾಲ್ ಇದೆ, ನೀವು ನೋಡ್ತಾ ಇರ್ಬೋದು ಸಂಪೂರ್ಣವಾದ ಡೈನಿಂಗ್ ಹಾಲ್. ಈ ಒಂದು ಹಾಲ್ ಎಂಗೇಜ್ಮೆಂಟ್ಗೆ ಕೊಡ್ತಾರೆ. ಜೊತೆಗೆ ಗ್ರೂಮ್ ಟು ಬಿ ಅಂದರೆ ಮದುಮಗಳ ಫಂಕ್ಷನ್ಗಿಂತ ಮುಂಚೆ ಒಂದು ಸಣ್ಣ ಫಂಕ್ಷನ್ ಮಾಡ್ತಾರೆ, ಗೆಟ್ ಟುಗೆದರ್ ಟೈಪ್, ಅದಕ್ಕೆ ಕೂಡ ಕೊಡ್ತಾರೆ. ಜೊತೆಗೆ ಬ್ರೈಡ್ ಟು ಬಿ ಕೊಡ್ತಾರೆ, ಅಥವಾ ಹಲ್ದಿ ಫಂಕ್ಷನಿಗೆ ಕೂಡ ಕೊಡ್ತಾರೆ, ಅಥವಾ ಮೆಹಂದಿ ಫಂಕ್ಷನಿಗೆ ಕೂಡ ಕೊಡುವಂತಹ. ಅದ್ರ ಜೊತೆಗೆ ಮ್ಯಾರೇಜ್ ಫಂಕ್ಷನಿಗೆ ಅಥವಾ ಬೇಬಿ ಶೋವರಿಗೆ ಅಥವಾ ಬರ್ತ್ಡೇ ಪಾರ್ಟಿ ನೈಟ್ ಅಂತೂ ಬರ್ತ್ಡೇ ಪಾರ್ಟಿಲಿ ಮಾಡಿದ್ರೆ ನಿಜವಾಗ್ಲೂ ಕ್ಲಿಕ್ ಆಗುತ್ತೆ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ, ನಿಮಗೆ ಒಳಗಡೆ ಕೂಡ ಪಾರ್ಟಿ ಮಾಡ್ಬೋದು, ಮನೆಯ ಒಳಗಡೆ ಕೂಡ. ಅಥವಾ ಕ್ರ್ಯಾಡಲ್ ಅಂದರೆ ಮಗುವಿನ ನಾಮಕರಣಕ್ಕೆ ಈ ಒಂದು ಹಾಲನ್ನು ಕೊಡುವಂಥ, ಅಥವಾ ಕಿವಿ ಚುಚ್ಚುವಂತಹ ಕಾರ್ಯಕ್ರಮಕ್ಕೆ ಕೂಡ ಈ ಒಂದು ಹಾಲನ್ನು ಕೊಡುವಂಥ, ಅಥವಾ ಫ್ಯಾಮಿಲಿ ಗೆಟ್ ಟುಗೆದರ್, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಏನಾದರೂ ಫಾರಿನ್ ಹೋಗ್ತಾ ಇದ್ದಾರೆ ಅಥವಾ ಟೂರ್ ಹೋಗ್ತಾ ಇದ್ದಾರೆ ಅನ್ನುವಂತಹ ಮಾತಿದ್ರೆ ಅವರಿಗೆ ಕೂಡ ಈ ಒಂದು ಹಾಲನ್ನು ಕೊಡುವಂಥದ್ದು, ಅಥವಾ ಇಫ್ತಾರ್ ಮೀಟಿಗೆ ಕೂಡ ಕೊಡ್ತಾರೆ. ಜೊತೆಗೆ ಎಲ್ಲ ಓಪನ್ ಟು ಆಲ್, ಎಲ್ಲ ಸಮುದಾಯದವರಿಗೆ ಕೂಡ ಈ ಒಂದು ಹಾಲನ್ನು ಕೊಡುವಂತಹದ್ದು. ನಾವು ನಂಬರನ್ನು ಡಿಸ್ಪ್ಲೇ ಮಾಡ್ತಾ ಹೋಗ್ತೀವಿ, ನೀವು ಕಾಂಟ್ಯಾಕ್ಟ್ ಆಗ್ಬೋದು. ಅವರನ್ನು ಕಾಂಟ್ಯಾಕ್ಟ್ ಆಗಿ ಚಾರ್ಜ್ ಅಥವಾ ಎಷ್ಟಾಗತ್ತೆ ನೀವು ಮಾತಾಡ್ಕೊಳ್ಬೋದು.
ಅದು ಬೆಡ್ರೂಮ್, ಅದು
ಓಕೆ, ಇಲ್ಲೊಂದು ಬೆಡ್ರೂಮ್ ಇದೆ, ನೀವು ನೋಡ್ತಾ ಇರ್ಬೋದು. ಸಂಪೂರ್ಣವಾದಂತಹ ಚೆನ್ನಾಗಿರುವಂತಹ ಬೆಡ್ರೂಮ್. ಒಳಗಡೆ ಹೋಗ್ತಾ ಇದ್ದಾರೆ, ಹೋಗಿ ತೋರಿಸ್ತಾ ಇದ್ದಾರೆ. ಚೆನ್ನಾಗಿರುವಂತಹ ಒಂದು ಬೆಡ್ರೂಮ್ ಕೂಡ ಇದೆ. ಮದುಮಗಳು ಮದುಮಗ ಯಾರು ಕೂಡ ರೆಡಿ ಆಗೋದಕ್ಕೆ ಬೇಕಾಗಿರುವಂತಹ ಒಂದು ಬೆಡ್ರೂಮ್ ಇಲ್ಲಿ ಕಾಣಿಸ್ತಾ ಇದೆ.
ಅಟ್ಯಾಚ್ ಬಾತ್ರೂಮ್ ಇದೆ.
ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ, ನೀವು ನೋಡ್ತಾ ಇರ್ಬೋದು. ನಿಮಗೆ ಹೊರಗಡೆ ಹೋಗಬೇಕು ಅಂತಿಲ್ಲ, ಅಟ್ಯಾಚ್ ಬಾತ್ರೂಮ್ ಕೂಡ, ಬಾತ್ರೂಮ್ನ ಫೆಸಿಲಿಟಿ ಕೂಡ ಇದೆ, ನೀವು ನೋಡ್ತಾ ಇರ್ಬೋದು. ಕಂಪ್ಲೀಟ್ ಆಗಿ ಒಂಥರ ಹೈಫೈ ಲುಕ್ಕಲ್ಲಿ ಮಾಡಿದ್ದಾರೆ ಮನೆಯನ್ನ. ಟೋಟಲ್ ಥೀಮ್ ಆಗಿ ಈ ಒಂದು ಅಡ್ಕರ್ ಗಾರ್ಡನ್ ಅನ್ನ ಕ್ರಿಯೇಟ್ ಮಾಡಿರುವಂತಹದ್ದು, ಮದುವೆ ಸಭಾಂಗಣವನ್ನ. ಬನ್ನಿ ಆ ಕಡೆ ಕೂಡ ಹೋಗೋಣ, ಆ ಕಡೆ ತೋರಿಸ್ತಾ ಹೋಗ್ತಾರೆ ನಮಗೆ, ಬನ್ನಿ.
ಇದು ಕೂಡ ಇನ್ನೊಂದು ಬೆಡ್ರೂಮ್. ಒಟ್ಟು 4 ಬೆಡ್ರೂಮ್ ಇದೆ ಅಲ್ಲ ಸರ್?
ನಾಲ್ಕು.
4 ಬೆಡ್ರೂಮ್ ಇರುವಂತಹ ಈ ಒಂದು ಹಾಲ್ ಮಾಣಿ ಮೈಸೂರು ರಸ್ತೆಯ ನಡುವಡ್ಕ ಎನ್ನುವಂತಹ ಪ್ರದೇಶದಲ್ಲಿ ಈ ಒಂದು ಅಡ್ಕಾರ್ ಗಾರ್ಡನ್ ಹೊಸದಾಗಿ ಪ್ರಾರಂಭಗೊಂಡಿರುವಂತಹದ್ದು. ಬರೇ ಕಡಿಮೆ ರೇಟಿಗೆ 30,000ಗೆ ಈ ಒಂದು ಲಕ್ಸುರಿ ಆಗಿರುವಂತಹ ಹಾಲ್ ನಿಮಗಾಗಿ ರೂಪುಗೊಂಡಿದೆ.
ಹೌದು
ಜೊತೆಗೆ ನಿಮಗಾಗಿ ಒಂದು ಕಾಯ್ತಾ ಇದೆ, ನಿಮ್ಮ ಮನೆಯ ಫಂಕ್ಷನ್ಗಳಿಗೆ ಕಾಯ್ತಾ ಇದೆ. ಬನ್ನಿ ಹೊರಗಡೆ ಹೋಗ್ತೀನಿ. ಜೊತೆಗೆ ಇಲ್ಲಿ ಕೂಡ ಅಷ್ಟೇ ಒಂದು ಊಟ ಮಾಡೋದಕ್ಕೆ ಫ್ರೀಯಾಗಿ ಊಟ ಮಾಡ್ಬೋದಲ್ವ ಸರ್?
ಹೌದು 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 ಹೌದು.
ಇಲ್ಲಿ ಫ್ರೀಯಾಗಿ ಊಟ ಮಾಡ್ಬೋದು, ನೀವು ನೋಡ್ತಾ ಇರ್ಬೋದು. ಅಂದರೆ ಹೊರಗಡೆ ಊಟ ಮಾಡೋದಕ್ಕೆ ಕಷ್ಟ ಆದರೆ ಇಲ್ಲಿ ಬಂದು ಕೂಡ ಊಟ ಮಾಡುವಂತಹ ಒಂದು ಓಪನ್ ಹಾಲ್ ಇದೆ. ಜೊತೆಗೆ ಇದು ಬೆಡ್ರೂಮ್ ಯೂಸ್ ಮಾಡ್ಬೋದಾ ಸರ್? ಹೇಗೆ?
ಇದು ಬೆಡ್ರೂಮ್, ಇದು ಬೆಡ್ರೂಮ್.
ಓಕೆ, ಇದೊಂದು ಬೆಡ್ರೂಮ್ ಯೂಸ್ ಮಾಡ್ಬೋದು. ಎಷ್ಟು ಬೆಡ್ರೂಮ್ ಇದೆ? ಬೇರೆ ಬೇರೆ ಹಾಲ್ಗಳಲ್ಲಿ ಒಂದೇ ಬೆಡ್ರೂಮ್ ಇರುತ್ತಲ್ಲ ಸರ್?
ಹೌದು, 3 ಬೆಡ್ರೂಮ್ ಕೊಡ್ತೇವೆ ನಾವು.
ಇರುತ್ತಾ 3 ಬೆಡ್ರೂಮ್?
3 ಬೆಡ್ರೂಮ್ ನಾವು ಕೊಡ್ತೇವೆ ಅವರದ್ದು.
ಅಲ್ಲ, ಇಲ್ಲಿ ಅಲ್ಲ, ಬೇರೆ ಹೊರಗಡೆ ಹಾಲಲ್ಲೆಲ್ಲ ಸಣ್ಣ ಒಂದೇ ಬೆಡ್ರೂಮ್ ಇರುವಂತಹದ್ದು.
ಇಲ್ಲ ಇಲ್ಲ ಇಲ್ಲ, ಒಂದೇ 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 ಇರೋದು.
ಬಟ್ ಇಲ್ಲಿ 3 ಬೆಡ್ರೂಮ್ ಕೊಡ್ತಾರೆ, ನೀವು ನೋಡ್ತಾ ಇರ್ಬೋದು 3 ಬೆಡ್ರೂಮ್. ಜೊತೆಗೆ ಇಲ್ಲಿಯೂ ಕೂಡ ಅಷ್ಟೇ, ಇಲ್ಲಿ ಒಂದು ಸಣ್ಣ ನಮಾಜ್ ರೂಮ್ ಇದೆ, ನೀವು ನೋಡ್ತಾ ಇರ್ಬೋದು.
ಇದು ನಮಾಜಿ ಕೊಠಡಿ,
ಸಣ್ಣ ನಮಾಜ್ ರೂಮ್ ಕೂಡ ಕಾಣಿಸ್ತಾ ಇದೆ. ಜೊತೆಗೆ ಕಿಚನ್ ಯೂಸ್ ಮಾಡ್ಕೊಳ್ಬೋದಾ ಸರ್?
ಕಿಚನ್ ಯೂಸ್ ಮಾಡೋದು.
ಓಕೆ, ಕಿಚನ್ ಕೂಡ ಯೂಸ್ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಾ, ಕಿಚನನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು.
ಹ್ಞೂ.
ಕಿಚನ್ ಸಂಪೂರ್ಣವಾದ ಕಿಚನನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ಮನೆಯ ಲುಕ್ ಇರುವಂತಹ ಒಂದು ಕಿಚನ್ ಕೂಡ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಕಿಚನ್ ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಆ ಕಡೆ ಓಪನ್ ಏರಿಯಾ ಕೂಡ ಇದೆ. ಓಪನ್ ಏರಿಯಾ ಕೂಡ ನೀವು ಲಿವಿಂಗ್ ಏರಿಯಾವನ್ನು ಕೂಡ ಚೆನ್ನಾಗಿ ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ಸ್ಟೋರ್ ರೂಮ್ ಕೂಡ ಇದೆ, ನೀವು ನೋಡ್ತಾ ಇರ್ಬೋದು. ಸಣ್ಣ ಸ್ಟೋರ್ ರೂಮ್ ಕೂಡ ಇದೆ.
ಅಲ್ಲಿ ಇಲ್ಲ, ಹೆಚ್ಚಿಲ್ಲ, ಅಲ್ಲಿ ಹೌದು ಹೌದು, ಲೇಡೀಸಿಗೆ, ಅವ್ರ ಮಹಿಳೆಯರಿಗೆ ಸಪ್ರೇಟಾಗಿ ಮಾಡಿದ್ರು.
ನಿಮ್ಮ ಏನಾದರೂ ಐಟಮ್ಸ್ಗಳಿದ್ರೆ ಇಲ್ಲಿ ಕ್ಯಾರಿ ಮಾಡ್ಬೋದು. ಇದು ಲೇಡೀಸಿಗೆ, ಅಂದರೆ ಮಹಿಳೆಯರಿಗೆ ಸಪ್ರೇಟಾಗಿ ಮಾಡಿದ್ದೀರಾ, ಸಪ್ರೇಟಾಗಿ ಲೇಡೀಸಿಗೆ.
ಹೌದು ಹೌದು.
ಬನ್ನಿ ಸರ್, ಚೆನ್ನಾಗಿ ಮಾಡಿದ್ದೀರಾ.
ಹ್ಞೂ, ಹಾಂ, ಬನ್ನಿ.
ಇಲ್ಲಿ ಕೆಳಗೆ ಇಂಟರ್ಲಾಕ್ ಕೂಡ ಹಾಕಿದ್ದಾರೆ, ತುಂಬ ಚೆನ್ನಾಗಾಗಿದೆ.
ಹೌದು ಹೌದು ಹೌದು.
ನೀವು ನೋಡ್ತಾ ಇರ್ಬೋದು. ಇದು ಲೇಡೀಸಿಗೆ. ಜೊತೆಗೆ ನೈಟ್ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನ್ಸುತ್ತಲ್ಲ ಸರ್? ನೈಟ್ ಫಂಕ್ಷನ್ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ.
ತೊಂದರೆ ಒಳ್ಳೆ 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 ಕಾಣ್ತದೆ, ಒಳ್ಳೆ ಕಾಣ್ತದೆ.
ಅವರು ಬನ್ನಿ, ಈ ಕಡೆ ತೋರಿಸ್ತಾ ಹೋಗ್ತೀನಿ ನಾನು. ಲೇಡೀಸಿಗೆ ಫುಲ್ ಎಕ್ಸ್ಟೆಂಡ್ ಆಗಿರುವಂತಹ ಒಂದು ಊಟ ಮಾಡೋದಕ್ಕೆ, ಅಥವಾ ಇಲ್ಲಿ ಹಾಲ್ ಕೂಡ ಇದೆ, ಇಲ್ಲಿ ಚೇರ್ ಕೂಡ ಇಟ್ಟಿದ್ದಾರೆ. ಬನ್ನಿ, ಇಲ್ಲಿ ಹಿಂದ್ಗಡೆ ನೀವು ನೋಡ್ತಾ ಇರ್ಬೋದು ಲೇಡೀಸಿಗೆ ಸಭಾಂಗಣ ಸರ್.
ಹೌದು, ಮದುಮಗಳಿಗೆ ಲೇಡೀಸಿಗೆ
ಓಕೆ, ಇಲ್ಲಿ ಲೇಡೀಸಿಗೆ ಸಭಾಂಗಣ ಕ್ರಿಯೇಟ್ ಮಾಡಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಚೇರ್ಸ್ ಕೂಡ ಸೆಟ್ ಮಾಡಿ ಇಟ್ಟಿದ್ದಾರೆ, ಇವಾಗ ನಾವು ಬರ್ತೀವಿ ಅಂತ ಹೇಳಿ. ಅಲ್ಲಿ ಚೆನ್ನಾಗಿದೆ, ಒಂಥರ ಸಪ್ರೇಟ್ ಆಗಿ ಈ ಕಡೆ ಸಭಾಂಗಣದ ಜೊತೆಗೆ ಈ ಕಡೆ ನಿಮಗೆ ಊಟ ಮಾಡೋದಕ್ಕೆ ಹಾಲ್ ಕೂಡ ಇದೆ. ಜೊತೆಗೆ ನೀವು ಆ ಕಡೆ ನೋಡ್ತಾ ಇರ್ಬೋದು, ಆ ಕಡೆ ಸಂಪೂರ್ಣವಾಗಿ ಗ್ರೀನರಿ ಕಾಣಿಸ್ತಾ ಇದೆ. ನೀವೇನಾದ್ರು ನೈಟ್ ವ್ಯೂಸ್ ಅಥವಾ ಡೇ ವ್ಯೂಸ್ ಕೂಡ ಏನಾದರೂ ಪ್ರಶಾಂತವಾದಂತಹ ವಾತಾವರಣದಲ್ಲಿ ಊಟ ಮಾಡಬೇಕು ಅಂತ ಫೀಲ್ ಇದ್ರೆ ಈ ಥರ ಗಾರ್ಡನ್, ಈ ಥರ ಒಂದು ನೇಚರ್ ಕೂಡ ಕಾಣಿಸ್ತಾ ಇದೆ. ಜೊತೆಗೆ ಫೋಟೋಶೂಟ್ ಕೂಡ ಮಾಡ್ಕೊಳ್ಬೋದಲ್ಲ ಸರ್?
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಫೋಟೋಶೂಟ್ ಕೂಡ ಮಾಡ್ಕೊಳ್ಬೋದು. ಹುಡುಗ ಹುಡುಗಿ ಇದ್ರೆ ಅಥವಾ ಮಕ್ಕಳ ಫೋಟೋ ಇದ್ರೆ ಫೋಟೋಶೂಟ್ ಕೂಡ ಮಾಡ್ಕೊಳ್ಬೋದು. ಇದು ಸ್ಟೇಜ್ ಅಲ್ವಾ ಸರ್?
ಇದು ಸ್ಟೇಜ್, ಹೆಂಗಸರಿಗೆ ಇರುವಂಥ ಸ್ಟೇಜ್.
ಸ್ಟೇಜ್, ಹೆಂಗಸರಿಗೆ ಸ್ಟೇಜ್ ಡೆಕೋರೇಷನ್ ಅವ್ರು ಮಾಡ್ಕೊಳ್ಬೋದು.
ಹೌದು ಹೌದು. ಅವ್ರು ಮಾಡ್ಕೊಳ್ಬೋದು ಮಾಡ್ಬೋದು.
ನೀವೇನಾದ್ರೂ ಮಾಡಿಕೊಡುವ ಪ್ಲಾನ್ ಇದೆಯಾ?
ಇಲ್ಲ ಇಲ್ಲ, ಅದು ಅವರವರ ಮಾಡ್ಕೊ, ಅವರವ್ರು ಮಾಡ್ಕೊಳ್ತಾರೆ.
ಅವರವರೇ ಮಾಡ್ಕೊಳ್ಬೇಕಂದ್ರೆ ಹಾಗಲ್ಲ, ನಿಮ್ಮ ಇವೆಂಟ್ ಮ್ಯಾನೇಜ್ಮೆಂಟ್ ಸ್ಟ್ರಕ್ಚರ್ ಮಾಡಿ ಕೊಡ್ತೀರಾ ಅವರೇ.
ಹೌದು, ನಾವು ಸ್ಟ್ರಕ್ಚರ್ ಮಾತ್ರ ಕೊಟ್ಟು ಬಿಡ್ತೀವಿ ಅಷ್ಟೇ. ಹೌದು ಹೌದೌದು,
ಬಟ್ ನಿಮಗೆ ಪರಿಚಯ ಇರುತ್ತೆ, ನಿಮ್ಮ ಕಾಂಟ್ಯಾಕ್ಟ್ ಯಾರಾದರೂ ಮಾಡಿಕೊಡ್ಬೋದು, ಬೇಕಿದ್ರೆ ಅವ್ರಿಗೆ ಮಾಡಿಕೊಡ್ಬೋದು.
ಇರುತ್ತೆ, ಕಾಂಟ್ರಾಕ್ಟ್ ಇರುತ್ತೆ, ಕಾಂಟ್ರಾಕ್ಟ್ ಇರುತ್ತೆ. ಹೌದು ಹೌದು, ಅದು ಕೊಡ್ತಾರೆ,
ಫುಡ್ ಕೂಡ ಅಷ್ಟೇ ಕಾಂಟ್ಯಾಕ್ಟ್ ಇರುತ್ತೆ, ಅವರಿಗೆ ಬೇಕಿದ್ರೆ ನಂಬರ್ಸ್ ಕೊಡ್ಬೋದು ಅಲ್ವಾ?
ಮಾಡಿ ಕೊಡುವ. ಹೌದು
ವೀಕ್ಷಕರೇ, ನೀವು ಕೆಳಗಡೆ ನಂಬರ್ ಸ್ಕ್ರೀನ್ ಬರ್ತಾ ಇರುತ್ತೆ, ಅವರ ನಂಬರ್ ನಾನು ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರ್ತೀನಿ, ನೀವು ಕಾಲ್ ಮಾಡಿ ಮಾತಾಡ್ಬೋದು. ಯಾಕಂತ ಹೇಳಿದ್ರೆ ಕಂಪ್ಲೀಟ್ ವಿಡಿಯೋ ನೀವು ನೋಡ್ಕೊಳ್ಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಕೆಲವೊಮ್ಮೆ ಅರ್ಧ ವಿಡಿಯೋ ನೋಡಿ ಎಲ್ಲಿ ಆಗುತ್ತೆ ಲೊಕೇಶನ್ ಅನ್ನುವಂತಹ ಮೆಸೇಜ್ ಹಾಕ್ತೀರಾ. ಹಾಗಾಗಿ ಈ ವಿಡಿಯೋ ನಿಮಗೆ ಕೆಳಗಡೆ ಸಂಪೂರ್ಣವಾಗಿ ನಂಬರ್ ಸ್ಕ್ರಾಲ್ ಆಗ್ತಾ ಇರುತ್ತೆ, ಕಾಂಟ್ಯಾಕ್ಟ್ ಆಗಿ ಅವರೊಂದಿಗೆ ಡೈರೆಕ್ಟಾಗಿ ಮಾತಾಡ್ಬೋದಲ್ಲ ಸರ್?
ಹೌದು, ಮಾತಾಡೋದು.
ನೀವು ಅವರಿಗೆ ಎಕ್ಸ್ಪ್ಲೇನ್ ಮಾಡ್ತೀರಾ ಅಲ್ವಾ?
ಹೌದು, ಮಾಡ್ತೇವೆ ಮಾಡ್ತೇವೆ. ಹೌದು, ಓಕೆ ಓಕೆ.
ಸರಿ ಸರ್, ಬನ್ನಿ ಹೋಗುವ. ಸರ್, ನೀರಿನ ವ್ಯವಸ್ಥೆ ಎಲ್ಲ ಹೇಗಿದೆ?
ನೀರಿನ ವ್ಯವಸ್ಥೆ ಬಾವಿ ನೀರಿದೆ, ಬೋರ್ವೆಲ್ ನೀರಿದೆ, ಹೊಳೆ ನೀರಿದೆ, ಎರಡು ಮೂರು ವಿಧ ನೀರಿದೆ.
ಓಕೆ ಓಕೆ
ಮತ್ತು ಜನ್ರೇಟರ್ ವ್ಯವಸ್ಥೆ ಇದೆ.
ಓಕೆ
ಒಳಗೆ AC room, ಎರಡು AC room ಇದೆ, ಎರಡು AC room
ಓಕೆ, 2 AC room ಇದೆ, generator ವ್ಯವಸ್ಥೆ ಇದೆ, 24x current ಸಿಗತ್ತೆ, ಜೊತೆಗೆ ನೀರು ಕೂಡ ಬೇಕಾದಷ್ಟು ಕೂಡ ಇದೆ, ಪಾರ್ಕಿಂಗ್ ಕೂಡ ಇದೆ.
ಇದೆ ಇದೆ. ನೀರು ಕೂಡ ಬೇಕಾದಷ್ಟು ಇದೆ. ಹೌದು ಹೌದು
ಓಕೆ ಸರ್, ಇದು ಪುರುಷರ ಸ್ಟೇಜ್ ಅಲ್ವಾ?
ಹೌದು, ಪುರುಷರ ಸ್ಟೇಜ್.
ಹೌದು, ಜೆಂಟ್ಸ್ ಅವರಿಗೆ ಅವರು ಬೇಕಾದಾಗ ಕ್ರಿಯೇಟ್ ಮಾಡ್ಕೊಳ್ಬೋದು.
ಹೌದು ಹೌದು. ಮತ್ತು ಏನಾದರೂ ಸಭಾ ಕಾರ್ಯಕ್ರಮ ಮಾಡೋದು ಈಗ ಯೂಸ್ ಮಾಡ್ಬೋದು.
ಹಾಂ, ಏನಿದ್ರು ಕೂಡ ಕೊಡ್ತೀರಾ? ಹೌದು, ಓಕೆ, ಮಾಡ್ಕೊಳ್ಬೋದು.
ಎತ್ತರ ಮಾಡಲಿಕ್ಕೆ ಚಾನ್ಸ್ ಉಂಟು. ಸ್ಟೇಜನ್ನು ಎತ್ತರ ಮಾಡಬೇಕಂದ್ರೆ ವ್ಯವಸ್ಥೆ ಉಂಟು, ಮಾಡಿಕೊಡ್ತೇವೆ.
ಓಕೆ, ನೀವು ಹೇಳ್ತಾ ಇದ್ರಿ ಕಂಪ್ಲೀಟ್ ಆಗಲಿಲ್ಲ, 90% ಆಗಲಿಲ್ಲ, ಬಟ್ ಓಪನ್ ಇದೆ, ಬಂದರೆ ತಗೊಳ್ತೀರಾ ಆರ್ಡ್ರ್?
ಹೌದು, ಕೆಲಸ ಕಂಪ್ಲೀಟ್ ಆಗಲಿಲ್ಲ, 90% ಇನ್ನೊಂದು 10% ಕೆಲಸ. ಓಪನ್ ಇದೆ, ಓಪನ್ ಇದೆ. ಹೌದು, ಕೊಡ್ತೇವೆ, ಅದು ಕೊಡ್ತೇವೆ, ಅದು ಕೊಡ್ತೇವೆ.
ಓಕೆ, ಆರ್ಡ್ರ್ ಇದ್ದರೆ ಯಾವಾಗ ಓಪನ್ ಅಂತ ಡೇಟ್ ಫಿಕ್ಸ್ ಮಾಡಿದ್ದೀರಾ ಸರ್?
ಇಲ್ಲ, ಒಂದು ರಂಜಾನೆಲ್ಲ ಬಿಟ್ಟಾದ ಮೇಲೆ ಓಪನ್ ಮಾಡೋದು.
ರಂಜಾನ್ ಬಿಟ್ಟಾದಮೇಲೆ ನೀವೊಂದು ಇದನ್ನು ಅಂದರೆ ಜನರಿಗೆ ಓಪನ್ ಆಗಿ ಒಂದು ಅಂದರೆ ಒಳ್ಳೆಯ ಫಂಕ್ಷನ್ ರೀತಿಯಲ್ಲಿ ಓಪನ್ ಮಾಡ್ತೀರಾ.
ಹೌದು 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 ಹೌದು.
ಬಟ್ ಇವಾಗ ಬಂದರೆ ತಗೊಳ್ತೀರಾ ಬುಕ್ಕಿಂಗನ್ನು?
ಅದು ಕೊಡ್ತೇವೆ, ಕೊಡ್ತೇವೆ ಕೊಡ್ತೇವೆ.
ಅವ್ರು ಹೇಳ್ತಾ ಇರುವಂತಹದ್ದು, ನಾವು ಜಸ್ಟ್ ಇವಾಗ 90% ಅಷ್ಟು ಕಂಪ್ಲೀಟ್ ಆಗಿದೆ ಕೆಲಸ, ನಾವು ಓಪನ್ ಅಂತ ಮಾಡಿಲ್ಲ, ರಂಜಾನ್ ಎಲ್ಲ ಆದಮೇಲೆ ಓಪನ್ ಮಾಡ್ತೀವಿ. ಬಟ್ ಜನಗಳು ಬಂದು ಈ ಫಂಕ್ಷನ್ ಮಾಡ್ಬೋದು ಅನ್ನುವಂತಹ ಮಾತನ್ನು ಹೇಳಿದರು. ಅಂದರೆ ಬಂದ ಅವಕಾಶವನ್ನು ಬಿಟ್ಕೊಡೋದು ಬೇಡ, ಬೋಣಿ ನಡೀಲಿ ಅನ್ನುವಂತಹ ಮಾತನ್ನು ಹೇಳಿದರು. ಸರ್, ಏನು ಹೇಳ್ತೀರಾ ಜನರಿಗೆ? ಅಂದರೆ ಲಾಸ್ಟಾಗಿ ಈಗ ಒಂದು sullia ತಾಲೂಕಿನ ಜನರಿಗೆ ಅಥವಾ ಗಡಿ ಭಾಗದ ಕಾಸರಗೋಡು ಜನರಿಗೆ ಅಥವಾ ಪುತ್ತೂರು ಗಡಿನಾಡ ಜನರಿಗೆ ಏನು ಹೇಳ್ತೀರಾ?
ಹೌದು, ಏನು ಹೇಳೋದಂದರೆ ಒಳ್ಳೆ ಒಂದು ಚಾನ್ಸ್ ಉಂಟು, ತೊಂದರೆ.
ಓಕೆ,
ನಾನೀಗ ಎಷ್ಟೋ ಕಡೆ ಮದುವೆಗೆ ಹಾಲಿಗೆಲ್ಲ ಹೋಗಿದ್ದೇನೆ, ಆದರೆ ಇಷ್ಟೊಂದು ಅನುಕೂಲ ಆಗಿರುವಂಥದ್ದಲ್ಲಿ ನನಗೆ ನೋಡಲಿಲ್ಲ.
ಹೋಗಿದ್ದೀರಾ? ಓಕೆ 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 ಓಕೆ. ನೀವು ಪ್ರಾಪರ್ ಜಯನಗರದವರಾ ಸರ್?
ನಾವು ಜಯನಗರ, ಗೂನಡ್ಕ, ಗೂನಡ್ಕ ಅಲ್ಲಿ ಹೌದು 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 ಹೌದು.
ಜಯನಗರದ ಗೂನಡ್ಕದವರು. ಓಕೆ, ಅಳಿಯ ಈ ಒಂದು ಮನೆಯನ್ನು ತಗೊಂಡು ಈ ಥರ ಪ್ಲ್ಯಾನ್ ಮಾಡಿದೆ, ಇಬ್ಬರ ಕ್ರಿಯೇಟಿವಿಟಿಯಾಗಿ ಮಾಡಿರುವಂತಹದ್ದು. ಓಕೆ ಸರ್, ಜನರ ಸಹಕಾರ ಬೇಕು ನಿಮಗೆ, ಸಹಕಾರ ಬೇಕು.
ಸಹಜ ಸಹಕಾರ ಮುಖ್ಯ ಮುಖ್ಯ ಬೇಕು ಬೇಕು.
ಓಕೆ, ಅವ್ರು ಹೇಳ್ತಾ ಇದ್ದಾರೆ ನಾವು ಒಂದು ಹೊಸ ಥೀಮ್ ಇಟ್ಕೊಂಡು ಮಾಡಿದ್ದೇವೆ, ಜನರ ಸಹಕಾರ ಬೇಕು. ಯಾಕೆಂತ ಹೇಳಿದ್ರೆ sullia ಕ್ಕೆ ಹತ್ತಿರ ಆಗತ್ತೆ, ಅಥವಾ ಕಾಸರಗೋಡು ಗಡಿಭಾಗಕ್ಕೆ ಹತ್ತಿರ ಆಗತ್ತೆ, ಪುತ್ತೂರಿಗೆ ಕೂಡ ಹತ್ತಿರ ಆಗತ್ತೆ, ಜೊತೆಗೆ ಪಾರ್ಕಿಂಗ್ ವ್ಯವಸ್ಥೆ ಇದೆ, ಎಲ್ಲವೂ ಸಂಪೂರ್ಣವಾಗಿರುವಂತಹ ಒಂದು ಹಾಲ್. ಯಾಕೆ ಅಂತ ಹೇಳಿದ್ರೆ ನಿಮಗೆ ಅವರು ತೋರಿಸ್ತಾ ಹೋದ್ರು ಆ ಕಡೆ ಲಂಚಿಗೆ ಅಂದರೆ ಊಟಕ್ಕೆ ಬೇಕಾಗಿರುವಂತಹ, ಊಟ ತಯಾರಿಗೆ ಬೇಕಾಗಿರುವಂತಹ ಹಾಲ್ ಆಗಿರ್ಬೋದು, ಅಥವಾ ಒಳಗಡೆ ನಮಗೆ ಡ್ರೆಸ್ಸಿಂಗ್ಗೆ ಬೇಕಾಗಿರುವಂತಹ ರೂಮ್ ಆಗಿರ್ಬೋದು, ಅಥವಾ ಆ ಕಡೆ ಮಹಿಳೆಯರಿಗೆ ಬೇಕಾಗಿರುವಂತಹ ರೂಮ್ಸ್, ಅಥವಾ ಎಲ್ಲವೂ ಕೂಡ ಚೆನ್ನಾಗಿ ಕಂಪ್ಲೀಟ್ ಆಗಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮ ಸಹಕಾರ ಬೇಕನ್ನುವಂತಹ ಮಾತನ್ನ ಅಬ್ದುಲ್ಲಾ ಅಲ್ವಾ ಸರ್, ಅಬ್ದುಲ್ಲಾ ಅವರು ಹೇಳಿರುವಂತಹದ್ದು.
ಹೌದು ಹೌದು ಹೌದು.
ನಿಮ್ಮ ನಂಬರನ್ನು ಡಿಸ್ಪ್ಲೇ ಹಾಕ್ತೇನೆ, contact ಆದರೆ ಕಾಲ್ ಮಾಡಿ, ಕಾಲ್ ಮಾಡ್ತಾರೆ, ಮಾತಾಡಿ.
Okay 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 okay.
ಜೊತೆಗೆ ಡಿಸ್ಕೌಂಟ್ ಕೂಡ ಮಾಡಿ ಪಾಪದವರಿಗೆ.
ಅದು ಮಾಡ್ತಾರೆ, ಅದು ಮಾಡ್ತಾರೆ, ಬಡವರಿಗೆಲ್ಲ ನಾವು.
ಹೌದು, ಅವ್ರು ಹೇಳ್ತಾ ಇದ್ರು ಬಡವರಿಗೆ ಡಿಸ್ಕೌಂಟ್ ಮಾಡ್ತೀನಿ ಅನ್ನುವಂತಹ ಮಾತನ್ನ. ಹಾಗಾದ್ರೆ ಮಾಹಿತಿ ಕೊಡೋದಕ್ಕೆ thank you sir, thank you.
Okay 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 okay
ಒಳ್ಳೇದಾಗಲಿ. ಇನ್ನು ರಂಜಾನ್ ಕಳೆದು ಓಪನ್ ಆಗುತ್ತೆ, ನಮ್ಮನ್ನು ಕರೀರಿ.
okay madam, ಬರಬೇಕು ಮೇಡಮ್, ಬರಬೇಕು.
ಒಳ್ಳೇದಾಗಲಿ, ಆಲ್ the best. ನಿಮ್ಮೊಂದು ಒಳ್ಳೆಯ ಥೀಮಿಗೆ all the best.
Okay,
Adkar garden, Adyar garden ಅಷ್ಟು ಫೇಮಸ್ ಆಗಲಿ ಅನ್ನುವಂತಹ ಮಾತನ್ನು ನಾವು ಹೇಳ್ತೀವಿ sir.
thank you, thank you.
Thank you, thank you so much. ನೋಡಿದ್ರಲ್ಲ, ಸಂಪೂರ್ಣವಾಗಿ ಈ ಒಂದು ಅಡ್ಕಾರ್ ಗಾರ್ಡನ್ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಟ್ಟೆ ನಾನು. ಬರೇ 30,000 ರೂಪಾಯಿಗೆ ಲಕ್ಸುರಿ ಆಗಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಸಭಾಂಗಣ ನಿಮಗಾಗಿ ತೆರೆದುಕೊಂಡಿದೆ. ಹಾಗಾದರೆ ನೀವು ಕೂಡ ನಿಮ್ಮ ನಿಮ್ಮ ಮನೆಯ ಫಂಕ್ಷನ್ಗಳಿಗೆ ಅಥವಾ ಯಾವುದೇ ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಈ ಒಂದು ಅಡ್ಕಾರ್ ಗಾರ್ಡನ್ ಅನ್ನುವಂತಹ ಸಭಾಂಗಣವನ್ನು ಬುಕ್ಕಿಂಗ್ ಮಾಡ್ಕೊಳ್ಳಿ. ಕೆಳಗಡೆ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ, ಬೇಗ ಬಂದು ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಜೊತೆಗೆ ಕಡಿಮೆ ಅಂದರೆ ಸ್ವಲ್ಪ ಬಡವರಿಗೆ ಕೂಡ ಸ್ವಲ್ಪ ಕಡಿಮೆ ರೇಟಲ್ಲಿ ಕೂಡ ಅಡ್ಜಸ್ಟ್ ಮಾಡಿ ಕೂಡ ಈ ಒಂದು ಅಡ್ಕಾರ್ ಗಾರ್ಡನ್ ಸಿಗತ್ತೆ. ಹಾಗಾದರೆ ಇದಾಗಿತ್ತು ಇವತ್ತಿನ ವಿಶೇಷ. ರಿಪೋರ್ಟರ್ ಹಸನ ಜನಗರ ಜೊತೆ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್, ನಾನು ಪೂಜಾ ಶ್ವಿತೇಶ್ ಕೋಡಿ, Suddi News Sullia.